ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತಿನ ವ್ಲಾಗು ನಾನು ನಮ್ಮ ಬೀಚ್ ರೆಸಾರ್ಟ್ ಆದಂತಹ Live in Waves Beach Stay and Cafe ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದಂಗೆ ಅನಿಸುತ್ತೆ ಹೋಗಿದ್ದೆ ಅಲ್ಲಿ. ಸೊ ಆವಾಗ ಅಲ್ಲಿ ನೋಡಿ ಡಾಲ್ಫಿನ್ ಡ್ಯಾನ್ಸ್ ನೋಡಿದೆ. ಎಷ್ಟು ಡಾಲ್ಫಿನ್ಸ್ ಬಂದಿತ್ತು ಗೊತ್ತಾ ಗೈಸ್? ನೋಡಿ ನೋಡಿ ನೋಡಿ, ಅಲ್ಲಿ ಎಷ್ಟು ಮೇಲೆ ಕೆಳಗೆ ಮೇಲೆ ಕೆಳಗೆ ಜಂಪ್ ಮಾಡ್ತಾ ಇದ್ವು. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಈ ಡಾಲ್ಫಿನ್ಸ್ನ ನೋಡೋಕ್ಕೆ ಬೋಟ್ ರೈಡ್ಸ್ ಎಲ್ಲ ಹೋಗ್ತಾರೆ ಬೇರೆ ಬೇರೆ ಜಾಗಗಳಲ್ಲಿ. ಬಟ್ ನಮ್ಮ ಲಿವ್ ಇನ್ ವೇವ್ ಸ್ಟೇಗೆ ಬಂದರೆ ಫ್ರೀಯಾಗಿ ಡಾಲ್ಫಿನ್ ಡ್ಯಾನ್ಸಸ್ ಎಲ್ಲ ನೋಡ್ಬೋದು. ಸೊ ಏನಂತೀರಾ? ಬೇಗ ಬೇಗ ಬನ್ನಿ ಆಯಿತಾ?
ಸೂಪರ್ ಅಲ್ಲ ಇಲ್ಲಿ ಡಾಲ್ಫಿನ್ ಬಂದ್ರೆ ಡಾಲ್ಫಿನ್ ಪಾಯಿಂಟ್ ಅಂತ ಹಾಕ್ಬಿಡ್ಬೋದು. ವಾವ್!
ಇಲ್ಲಿದೆ ಮತ್ತೆ ಹಿಂದೆ ಎಷ್ಟಿದೆ ಮರ ಇದು? ಹಾ.
ವಾವ್!
ಅಲ್ಲಿ.
ಏ, ಇಲ್ಲಿ ನೋಡು.
ಒಂದೇ ಕಡೆ ಇದೆ ನೋಡೋದು.
ಏಜ್ ಆಯ್ತು ಅಕ್ಕ, ನಿಂಗೆ ಏಜ್ ಆಯ್ತು ಅಕ್ಕ, ನಿಂಗೆ ಏಜ್ ಆಯ್ತು, ಕೈ ಶೇಕ್ ಆಗ್ತದೆ.
ನಂಗೆ
ಇದು ಎಲ್ಲೆಲ್ಲಿ ಹೋಗ್ತದೆ?
ಅದು ನಾನು ಅಲ್ಲಿಗೆ ಸೆಟ್ ಮಾಡಿದ್ರೆ ಕ್ಲಾರಿಟಿ ಬರುತ್ತೆ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಂ, ಅಲ್ಲಿದೆ ಅಲ್ಲಿ. ಅದು ಅಲ್ಲಿಗೆ ಹಂಗೆ ತಗೋತ ಅಲ್ಲಿ ಅಲ್ಲಿ.
ರಾಶಿ ಇದೆ ಮರ ಇದು.
ಅಲ್ಲ, ಇದು ನೋಡಕ್ಕೆ ಬೋಟಿಂಗಿಗೆ ಹೋಗ್ತಾರೆ, ಇದು ನೋಡಕ್ಕೆ ಬೋಟಿಂಗ್.
ರೆಸಾರ್ಟ್ ಕಡೆಯಿಂದ ಮನೆಗೆ ವಾಪಸ್ ಬಂದೆ, ಸ್ವಲ್ಪ ಕೆಲಸ ಇತ್ತು. ಸೊ ಕಿಚನಿಗೆ ಬಂದರೆ ಬೆಕ್ಕು ನೋಡಿ ಗಾಯ್ಸ್, ಎಷ್ಟು ರಾಜಾರೋಷವಾಗಿ ನನ್ನ ಪಕ್ಕನೇ ಹೋಯಿತು. ಓಡಿಸೋಣ ಅಂತಿದ್ದೆ, ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸೋಣ ಅಂದ್ಬಿಟ್ಟು. ಸೊ ಹಾಗೆ ವೆಯ್ಟ್ ಮಾಡಿ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಕೆಲಸದವರೊಬ್ಬರು ಅಲ್ಲಿ ಶೆಡ್ಡಲ್ಲಿ ಇರ್ತಾರೆ, ಅವರು ಈ ಬೆಕ್ಕನ್ನು ಸಾಕೊಂಡ್ಬಿಟ್ಟಿದ್ದಾರೆ. ಸೊ ಇದು ಇಲ್ಲೆಲ್ಲೇ ಓಡಾಡ್ತಾ ಇರುತ್ತೆ. ನನಗಂತೂ ಬೆಕ್ಕು ಕಂಡ್ರೆ ಆಗಲ್ಲ, ನಿಮಗೆ ಚೆನ್ನಾಗಿ ಗೊತ್ತು. ಆದರೂ ಸಹ ನೋಡಿ ಎಷ್ಟು ಧೈರ್ಯ ಮಾಡಿ ಇದು ನಾನಿರೋ ಕಡೆ ಬಂದಿದೆ ಅಂತ. ಈ ಬೆಕ್ಕು ಒಳಗೆ ಬರ್ತಾ ಇರಲಿಲ್ಲ, ಅದು ಸಮ್ಟೈಮ್ಸ್ ಬರುತ್ತೆ. ಆದರೆ ಇವತ್ತು ನಾನು ಇದ್ದಾಗಲೇ ಧೈರ್ಯವಾಗಿ ಬಂದಿದೆ. ನಾನು ಈ ವಿಡಿಯೋ ಕ್ಯಾಪ್ಚರ್ ಮಾಡಬೇಕಲ್ಲ ಅಂದ್ಬಿಟ್ಟು ಆ ಬೆಕ್ಕಿಗೆ ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಅದರ್ವೈಸ್ ಓಡಿಸ್ತಾ ಇದ್ದೆ. ಏ ಶೆ ಛೆ, ಪ, ಏ.
ನನಗೂ ಬೆಕ್ಕಿಗೂ ಆಗಲ್ಲ ಗೈಸ್. ಅಯ್ಯೋ ದೇವಾ, ನೋಡಿ ಗೈಸ್, ಆ್ಯಕ್ಚುಲಿ ಇಷ್ಟು ಬೇಗ ಇರುವೆ ಬಂದ್ಬಿಟ್ಟಿದೆ ಬೆಳಗಿರೋ ಪಾತ್ರೆಗೆ. ನಾನು ಅರ್ಜೆಂಟ್ ಹೋಗಬೇಕಿತ್ತು. ಸೊ ನಮ್ಮ ಯಮುನಾಗೆ ಬೆಳಗಿಟ್ಬಿಟ್ಟು ಹೋಗಿ ಯಮುನಾ ಅಂತ ಹೇಳಿಬಿಟ್ಟು ಹೋಗಿದ್ದೆ. ನೋಡಿದ್ರೆ ಇರುವೆ ಬಂದಿದೆ. ಇಲ್ಲೆಲ್ಲ ಇರುವೆ ಇದೆ ಗೈಸ್. ನೋಡಿ ಹೆಂಗಾಯ್ತು ಇಷ್ಟೊಂದು ಇರುವೆ. ನಾನು ಹೋಗುವಾಗ ಇರಲಿಲ್ಲ ಇರುವೆ, ನಾನು ಬರೋ ಅಷ್ಟರಲ್ಲಿ ಇಷ್ಟೊಂದು ಇರುವೆ ಆಗ್ಬಿಟ್ಟಿದೆ. ಜಾಸ್ತಿ ದುಡ್ಡು ಗಿಡ್ಡು ಬರುತ್ತೋ ಏನೋ ಕತೆ ಗೈಸ್, ಅಲ್ವಾ? ಹಾಗಂತ ಹೇಳ್ತಾರೆ ನಮ್ಮಪ್ಪ ಯಾವಾಗಲೂ, ನಂಗೆ ಗೊತ್ತಿಲ್ಲ. ಸೊ ನೋಡಿ, ಚಿಂಟುಗೆ ಸ್ನ್ಯಾಕ್ಸ್ ರೆಡಿ ಮಾಡಿದೆ. ಏನಪ್ಪ ಅಂದರೆ ಪಾಪ್ಕಾರ್ನ್, ಚಿಲ್ಲಿ ಪಾಪ್ಕಾರ್ನ್, ಚಿಲ್ಲಿ ಫ್ಲೇವರ್ದು. ಸೊ ಬನ್ನಿ ಕೊಡೋಣ. ಚಿಂಟುಗೆ ಪಾಪ್ಕಾರ್ನ್ ರೆಡಿ. ತಗೋ ಮಗನೇ, ಇವತ್ತಿನ ಸ್ನ್ಯಾಕ್ಸ್. ಹ್ಯಾಪಿ? ಸ್ವಲ್ಪ ಚೇಂಜ್. ಯಾಕೆ?
I am not happy.
Y?
ನಾನು ಸುಮ್ಮನೆ ತಿನ್ಬೇಕು.
ಸುಮ್ಮನೆ ತಿನ್ನಬೇಕು ಅಂದರೆ ಇನ್ನೇನು ಎಲ್ಲ ಕೈನ್ ಕುಣ್ಕೊಂಡು ತಿಂತಾರಾ?
ಅಂದ್ರೆ ಯೂಟ್ಯೂಬ್ ಇಲ್ಲ, ಟಿವಿ ಇಲ್ಲ.
ಹಾಂ ಹಾಂ, ಓದು.
ಓದು ನೀನೇ ಓದು.
ಕಂಪ್ಯೂಟರ್ಸ್ ಓದು.
ನೀನು ಓದು.
ನೀನು ಓದು. ನೋಡಿ ಗೈಸ್, ಮಂಗನಿಂದ ಮಾನವ, ಇಂಥವ್ರನ್ನ ನೋಡಿನೇ ಮಾಡಿರೋದು. ನಮ್ಮ ಚಿಂಟುಗೆ ಹಾಲು ರೆಡಿ ಮಾಡಿಟ್ಟೆ. ಇವಾಗ ನಮ್ಮನೆ ಸಿಮ್ಮಿಗೆ, ಅಂದರೆ ನಮ್ಮನೆ ಗೋಲ್ಡನ್ ರಿಟ್ರೀವರ್ ನಾಯಿ ಇದೆಯಲ್ಲ, ಸೊ ಅದಕ್ಕೆ ಊಟ ಹಾಕಬೇಕು. ಇವತ್ತು ಅವರ ಸಾಕು ತಾಯಿ ಇಲ್ಲ, ಔಟ್ಸೈಡ್ ಹೋಗಿದ್ದಾರೆ. ಸೊ ನಾನೇ ಹಾಕಬೇಕು. ಅದು ತಿನ್ನುತ್ತೋ ಇಲ್ವೋ ಗೊತ್ತಿಲ್ಲ ಗೈಸ್, ಬಟ್ ಹಾಕೋಕ್ಕಂತೂ ಟ್ರೈ ಮಾಡ್ತೀನಿ. ಸೊ ಚಿಂಟುಗೆ ಹಾಲು ಕೊಟ್ಬಿಟ್ಟು ಅದಕ್ಕೆ ಊಟ ಹಾಕ್ಕೊಡೋಣ ಅಲ್ವಾ? ನಮ್ಮ ಸಿಮ್ಮಿ ಹೇಗೆ ತಿನ್ನುತ್ತೆ ಅನ್ನೋದು ಗೊತ್ತಿಲ್ಲ. ಒಂದು ಬಾಂಗ್ಡಾ ಫಿಶ್ ಹಾಕ್ಕೊಂಡಿದ್ದೀನಿ. ಅದು ತಿಂದರೆ ಓಕೆ, ತಿನ್ನಿಲ್ಲ ಅಂದರೂ not okay. ನಂಗೆ ಗೊತ್ತಿಲ್ಲ ಗೈಸ್ ಅದು ಹೇಗೆ ತಿನ್ನುತ್ತೆ ಅಂತ. ಬಟ್ ನೋಡಿ, ಚೆನ್ನಾಗಿ ಕಲಸಿ ಅಂತೂ ಹಾಕ್ಕೊಡ್ತಾ ಇದ್ದೀನಿ. ಅದು ತಿಂದರೆ ಸಾಕು, ನನಗೆ ಖುಷಿ ಆಗುತ್ತೆ. ಅದೇನಾದರೂ ಕೊಬ್ಬಾಡಿದ್ರೆ ದೇವರೇ ಗತಿ. ಸೊ ಬನ್ನಿ ಕೊಡೋಣ. ಇವತ್ತಿನ ತನಕ ನಾನು ಯಾವತ್ತೂ ನಮ್ಮ ಸಿಮ್ಮಿಗೆ ಊಟ ಕೊಟ್ಟಿಲ್ಲ. ಬರೀ ಏನದು ಬ್ರೆಡ್ಡು, ಬಿಸ್ಕೆಟು ಮತ್ತು ಮೊಟ್ಟೆ ಈ ರೀತಿಯಾಗಿ ಅದಕ್ಕೆ ಫೀಡ್ ಮಾಡಿದ್ದೀನಿ. ಊಟನ ಇವತ್ತೇ ಮೊದಲು ಮಾಡಿಸ್ತಾ ಇರೋದು ನಮ್ಮ ಸಿಮ್ಮಿಗೆ. ಸೊ ಬನ್ನಿ ಕೊಟ್ಟು ನೋಡೋಣ, ತಿನ್ನುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಟ್ರೈ ಅಂತೂ ಮಾಡ್ತೀನಿ. Because ಅದು ತಿನ್ನಲ್ಲ ಅಂತ ನನಗೆ ಗೊತ್ತು, ಆದರೂ ಸಹ ಕೊಟ್ಟಿಲ್ಲ ಅಂದರೆ ನಾನೇ ಬಯಸ್ಕೋತೀನಿ.
ನನಗೆ ಏನದು ಹ್ಯುಮ್ಯಾನಿಟಿನೇ ಇಲ್ವಾ ಅಂತ ಕ್ವಶನ್ ಮಾಡ್ತಾರೆ. ಹ್ಯುಮ್ಯಾನಿಟಿ ಇದ್ದರೂ ಸಹ ಅದು ತಿನ್ನಲ್ಲ ಅಂತ ಗೊತ್ತು, ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಾನು ಸಮ್ಟೈಮ್ಸ್ ಕೊಡೋದಿಲ್ಲ. ಬಟ್ ಬೇಡ, ಬೈಸ್ಕೊಳ್ಳೋದೇನಕ್ಕೆ, ಅದು ತಿನ್ನುತ್ತೋ ತಿನ್ನಲ್ವೋ ಟೆಸ್ಟ್ ಅಂತೂ ಮಾಡಿಬಿಡೋಣ ಅಲ್ಲ. ಬನ್ನಿ, ಅದು ತಿನ್ನಲಿ ಅಂತ ನಾನು ಬೇಡ್ಕೊತೀನಿ ದೇವ್ರನ್ನ. ಅದು ಯಾವತ್ತೂ ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಇವತ್ತು ನಾನು ಕೊಟ್ಟಿರೋ ಊಟನ ಪ್ಲೀಸ್ ಗಾಡ್ ತಿನ್ನಲಿ ಅಂತ ಬೇಡ್ಕೊಂಡು ನಾನು ಅದಕ್ಕೆ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಅದಕ್ಕೆ ಊಟ ತೊಗೊಂಡೋಗೋಣ. ಏನು ಮಾಡುತ್ತೋ ಅದು ದೇವ್ರಿಗೊಬ್ಬಂಗೆ ಗೊತ್ತು, ಕೊಡೋದು ನನ್ನ ಕರ್ತವ್ಯ ಅಷ್ಟೆ. ನೋಡಿ ಗೈಸ್, ನಮ್ಮ ಸಿಮಿ ಇಲ್ಲಿದೆ, ಅದಕ್ಕೆ ಊಟ ಕೊಡೋಣ. ತಿಂತೀಯಾ ಸಿಮಿ? ಆ ಊಟ ತಿಂತೀಯಾ? ತಾಳು, ತೆಗಿತೀನಿ. ತಿನ್ನಮ್ಮ ಸಿಮಿ. ಅಲ್ಲಿ ಹೊರಗಡೆ ಊಟ ಮಾಡ್ತೀಯಾ? ಕಾಂಪೌಂಡ್ ಒಳಗೆ ಬಾ, ಅಲ್ಲಿಡ್ತೀನಿ ಬಾ ಬಾ. ಅಲ್ಲೆಲ್ಲೂ ಹೋಗ್ಬೇಡ, ಇಲ್ಲಿ ಬಾ ಇಲ್ಲಿ. ಹಾ ಬಾ ಬಾ, ಆ ನಾಯಿ ಅದ್ರ ಪಾಡಿಗೆ ಹೋಗುತ್ತೆ ಬಾ, ನೀನು ಅದು ನೀನು ಕರಿಬೇಡ ಬಾ. ಇಲ್ಲಿ ಬಾ ಬಾ ಬಾ, ಸಾಕು ಬಾ. ಏ ಸಿಮಿ ಬಾ, ಇಲ್ಲೇ ತಿಂತೀಯಾ ನೀನು? ಒಟ್ಟ ತಿಂದ್ರೆ ಸರಿ, ಎಲ್ಲಾದ್ರೂ ತಿನ್ನು. ತಗೋ ತಗೋ, ಊಟ ಮಾಡಮ್ಮ. ಏ ಸಿಮಿ, ಏ ಸಿಮಿ, ಊಟ ಮಾಡು, ಊಟ ಮಾಡು, ಊಟ ಮಾಡು. ಅಲ್ಲಿ ಊಟ, ಏ ಸಿಮಿ ಇಲ್ಲಿ ಊಟ, ಅಲ್ಲಿ ಊಟ. ತೋ ಬಾ, ಇಲ್ಲಿ ಬಾ. ಏ ಸಿಮಿ, ನಾ ಹೇಳ್ನಿಲ್ವಾ ಗೈಸ್ ಅದು ಊಟ ಮಾಡಲ್ಲ ಅಂತ? ನೋಡಿ ಬಾ, ಇಲ್ಲೇ ಊಟ ಮಾಡ್ತೀಯ ನೀನು? ತಗೋ. ಎಷ್ಟು ಆಟ ಆಡಿಸ್ತೀಯ ನನ್ನನ್ನ, ತಗೋ. ನಿಂಗೆ ಊಟ ಕೊಟ್ಟಿಲ್ಲ ಅಂದ್ರೆ ನನ್ನ ಗಂಡನ ಹತ್ರ ನಾನೇ ಬೈಸ್ಕೋಬೇಕು. ನಿನಗೆ ಊಟ ಕೊಟ್ರೆ ಕೊಬ್ಬಾಡ್ತೀಯ. ಊಟ ಮಾಡು, ಊಟ ಮಾಡಮ್ಮ, ಜಾಣ ಅಲ್ಲ ನೀನು. ಊಟ ಮಾಡು ಚಿನ್ನ, ಬಾ, ಊಟ ಮಾಡು ಬಾಮ್ಮ. ಏ ಸಿಮಿ ಊಟ ಮಾಡು. ಫಿಶ್ಶು, ಬಾಂಗ್ಡಾ ಫಿಶ್ಶು, ಇಲ್ಲಿ ನೋಡು, ಫಿಶ್ ಇದಮ್ಮ. ಓ ನೋಡು ಎಷ್ಟು ಚಂದ ಇದೆ ಫಿಶ್ಶು. ಬಾ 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 ಬಾ, ತಗೋ ತಗೋ ತಗೋ, ಬಾ ತಿನ್ನು. ಜಾಣ ಅಲ್ಲ, ತಿನ್ನಮ್ಮ.
ತಿನ್ನಮ್ಮ. ಫಿಶ್ ಅಂದ ತಕ್ಷಣ ಎದ್ ಕೂತ್ಕೊಂಡೆ ತಿನ್ನು ಮತ್ತೆ. ಬಾ ತಿನ್ನು ಸಿಮಿ, ತಿನ್ನಪ್ಪ. ಇಲ್ಲ ನೋಡಿ, ತಿನ್ನಿಸ್ ಬನ್ನಿ. ಅದಕ್ಕೆ ನಾ ಕೊಡಲ್ಲ, ಕೊಟ್ಟಿಲ್ಲ ಅಂದ್ರೆ ಉಗಿತಾನೆ. ಆಹಾ, ನಂಗೆ ಗೊತ್ತು ಇದು ತಿನ್ನಲ್ಲ ಅಂತ, ನಂಗೆ ಗೊತ್ತು ಇದು. ಅದಕ್ಕೆ ಬರೀ ಬಿಸ್ಕೆಟ್ ಹಾಕಿದ್ರೆ ಅದು ನಿನ್ನಂಗಲ್ವಾ ಅಂತ ಬೈತಾನೆ.
ತಿನ್ ತಿನ್ ತಿನ್.
ನೋಡಿ ಎಷ್ಟು ಕೊಬ್ಬಾಡ್ತಾಳೆ. ಕೊಟ್ಟಿಲ್ಲ ಅಂದ್ರೆ ಉಗಿಸ್ಕೋಬೇಕು, ಕೊಟ್ಟರು ಉಗಿಸ್ಕೋಬೇಕು, ಹಂಗಾಗಿದೆ ನನ್ನ ಪರಿಸ್ಥಿತಿ.
ತಿನ್ ತಿನ್.
ಸದ್ಯಕ್ಕೆ ನಮ್ಮ ಸಿಮ್ಮಿಗೆ ಊಟ ಮಾಡಿಸಿ ಆಯಿತು ಗೈಸ್. ನಾನು ಒಬ್ಳ ಕೈಲೇ ಆಗಿದ್ರೆ ಆಗ್ತಾ ಇರಲಿಲ್ಲ. ನಮ್ಮ ಯಮುನಾ ಬಂದರು ಅದೇ ಟೈಮಿಗೆ, ಸೊ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಮ್ಮ ಚಿಂಟವ್ರ ಅಜ್ಜಿ ಯಾವ ರೀತಿ ಆ್ಯಕ್ಷನ್ಸ್ ಮಾಡ್ತಾರೆ, ಸೌಂಡ್ಸ್ ಮಾಡ್ತಾರೆ ಎಲ್ಲ ತಿನ್ನಿಸ್ಬೇಕಾದ್ರೆ ಅದೇ ರೀತಿ ಮಾಡಿಬಿಟ್ಟು ಅದಕ್ಕೆ ಊಟ ಮಾಡಿಸಿದ್ರು. ಸೊ ಸದ್ಯ ಅದು ಸ್ವಲ್ಪನಾದರೂ ಊಟ ಮಾಡ್ತಾಳ ಅನ್ನೋ ಸಮಾಧಾನ. ಆ ದೇವ್ರನ್ನ ನಾನು ಬೇಡ್ಕೊಂಡೆ ಅಲ್ಲ, ಸಿಮ್ಮಿ ತಿನ್ನಂಗಾಗಲಿ ಅಂತ. Thank god. ನಾ ಹೇಳ್ತೀನಿ ಅಲ್ಲ, ನನಗೆ ದೇವ್ರ ಮೇಲೆ ನಂಬಿಕೆ ಇದೆ. ನಾನು ಅಕಸ್ಮಾತ್ ಅಪ್ಪಿ ತಪ್ಪಿ ದೇವ್ರ ಹತ್ರ ಏನಾದರೂ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಅದು ಆಗುತ್ತೆ ಗೈಸ್. ನೋಡಿದ್ರಿ ಅಲ್ಲ, ಜಸ್ಟ್ ಲೈವ್ ಎಕ್ಸಾಂಪಲು. ಅದು ತಿನ್ನೋದೇ ಇಲ್ಲ ಅಂತ ನಂಗೆ ಗೊತ್ತಿತ್ತು, ಆದರೂ ಸಹ ದೇವ್ರನ್ನ ಪ್ರೇ ಮಾಡಿಕೊಂಡು ತಗೊಂಡು ಹೋಗಿದ್ದೆ. ಹೆಂಗೋ ಒಂದು ನನ್ನ ಕೈಲಿ ತಿನ್ಸೋಕ್ಕಾಗಿಲ್ಲ ಅಂದರೂ ಆ ಸಮಯಕ್ಕೆ ದೇವ್ರ ಥರ ಯಮುನಾ ಬಂದ್ಬಿಟ್ಟು ಅದಕ್ಕೆ ಫೀಡ್ ಮಾಡಿಸಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ದೇವ್ರು ಇದ್ದಾನೆ ಅನ್ನೋದು ಪ್ರೂವ್ ಆಗುತ್ತೆ. ಸೊ ನನಗಂತೂ ನಂಬಿಕೆ ಇದೆ, ದೇವ್ರ ಬಗ್ಗೆ ತುಂಬ ನಂಬಿಕೆ ಇದೆ. ಬಟ್ ಕೆಲವೊಂದು ವಿಷಯದಲ್ಲಿ ತುಂಬಾ ಡಿಸಪಾಯಿಂಟ್ ಆಗಿರೋದ್ರಿಂದ ನಾನು ಏನದು, ನಾನು ದೇವ್ರ ಪೂಜೆ ಮಾಡಲ್ಲ, ನಾನು ಹೀಗೆ ಇರ್ತೀನಿ ಅಂತ ಇರೋದು. ಅದು ಬಿಟ್ಟರೆ ನನಗೆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ. ನನ್ನನ್ನು ಯಾವ ಸಮಯದಲ್ಲೂ ನನಗೆ ದೇವರು ಕೈ ಬಿಟ್ಟಿಲ್ಲ. ನಾನು ಎಂತೆಂಥ ಲೋ ಪೊಸಿಷನ್ಸಿಗೆ ಹೋದಾಗಲೂ ಸಹ ಆ ದೇವರು ನನ್ನ ಕೈ ಹಿಡಿದು ಎತ್ತಿದ್ದಾನೆ. ಸೊ ಆ ನಂಬಿಕೆ ಇದೆ ಗೈಸ್, ನನಗೆ ದೇವ್ರು ಇದ್ದಾನೆ. ಸಿಮ್ಮಿ ಊಟ ಮಾಡ್ತಲ್ಲ, ಅದಷ್ಟೇ ಸಮಾಧಾನ ನನಗೆ. ಬನ್ನಿ, ನಿಜ ದೇವರಿದ್ದಾನೆ ನೋಡಿ. ಬಂದ ಗೈಸ್. ಚಿಂಟು ಅವ್ರ ಅಜ್ಜಿ ಇಲ್ಲ ಅಲ್ಲ, ಸೊ ಈವ್ನಿಂಗ್ ಕೆಲಸ ಎಲ್ಲ ನನಗೆ ಬಂದಿದೆ. ಯಾಕೆ ಬೇಕು, ವಾಟರ್ನೆಲ್ಲ ಆನ್ ಮಾಡಿಬಿಡೋಣ. ಬೆಳಗ್ಗೆ ಒಂದು ರೌಂಡ್ ಆನ್ ಮಾಡಿದ್ದೆ, ಆದರೂ ಸಹ ಸಂಜೆ ಹೊತ್ತು ಒಂದು ಸಲ ತುಂಬಿಸಿದ್ರೇ ಸೇಫು. ಹಾಗಾಗಿ ವಾಟರ್ನ ಆನ್ ಮಾಡಿದ್ದೀನಿ. ಇವತ್ತೇನು ಮಾಡಿದೆ ಗೊತ್ತಾ? ಮಧ್ಯಾಹ್ನ ಮೆಹಂದಿ ಹಚ್ಕೊಂಡೆ. ಬೆಳಗ್ಗೆ ಹೊತ್ತೆಲ್ಲ ಟೈಮೇ ಇರಲ್ಲ, ಸಿಗೋದಿಲ್ಲ. ಹಾಗಾಗಿ ಇವಾಗ ಸಂಜೆ 4 ಓ ಕ್ಲಾಕಲ್ಲಿ ಮೆಹಂದಿ ಅಪ್ಲೈ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಏನದು ಹೇರ್ ಕಲರಿಂಗ್ ಮಾಡಿಸ್ಬೇಕು ಅಂತ ಇದ್ದೆ, ಬಟ್ ಯಾಕೋ ಹೋಗೋಕ್ಕೆ ಟೈಮೇ ಸಾಕಾಗ್ತಾ ಇಲ್ಲ. ಆ್ಯಂಡ್ ಒಂದು ಸಲ ಹೋಗಿದ್ದೆ, ಆವಾಗ ಅವರು ಬ್ಯುಸಿಯಾಗಿದ್ದರು.
ಸೊ ಇನ್ನೊಂದು ಸಲನೂ ಹೋಗಿದ್ದೆ, ಆವಾಗ ಅವರು ಅವ್ರ ಮಗಳನ್ನ ಸ್ಕೂಲಿಗೆ ಬಿಡೋಕೆ ಹೋಗ್ತಾಯಿದ್ರು. ಸೊ ಹಾಗಾಗಿ <laughs> ಟೈಮ್ ಕ್ಲ್ಯಾಶಸ್ಸು. ಸೊ ನನಗೆ ಮತ್ತೆ ಟೈಮ್ ಮಾಡ್ಕೊಂಡು ಹೋಗೋಷ್ಟು ಟೈಮ್ ಇಲ್ಲ, ಹಾಗಾಗಿ ಮೆಹಂದಿ ಅಪ್ಲೈ ಮಾಡಿಬಿಟ್ಟೆ. ನೋಡೋಣ, ಮುಂದೆ ಯಾವಾಗಾದರೂ ಕಲರಿಗೆ ಮಾಡಿಸ್ತೀನಿ. ಇವಾಗ ನೀರನ್ನ ಆನ್ ಮಾಡಿದ್ದೀನಿ. ಸೊ ಇದು ತುಂಬಿದ ಮೇಲೆ, ಇದು ಸೋಲಾರ್ ಟ್ಯಾಂಕಿಗೆ ಆನ್ ಮಾಡಿದ್ದೀನಿ. ಅದು ತುಂಬಿದ ಮೇಲೆ ಇಲ್ಲಿ ಮಾಡೋಣ. ಈ ಟ್ಯಾಂಕಿಗೆ ವರ್ಕರ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಸೊ ತುಂಬ ನೀರು ಯೂಸ್ ಮಾಡ್ತಾರೆ, ಹಾಗಾಗಿ ಪ್ರಾಬ್ಲಮ್ ಆಗೋದು ಬೇಡ. ಅದು ತುಂಬಿದ ಮೇಲೆ ಇಲ್ಲಿ ತುಂಬಿಸ್ಬಿಡೋಣ. ಇವಾಗ ನಾನು ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಸೊ ಅದನ್ನು ನೋಡೋಣ ಏನಾಗಿದೆ ಅಂತ. ಇದು ಚಿಂಟು ಅವ್ರ ಅಜ್ಜಿದು ಹಾಲು. I mean ಅವರು ಹಸು ಹಾಲನ್ನ ತರಿಸ್ತಾರೆ. ಸೊ ಆ ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಈ ಹಾಲನ್ನು ಮಗಂಗೋಸ್ಕರ ತರಿಸ್ತಾರೆ. ಸೊ ರಾತ್ರಿ ಹೊತ್ತು ಮಗಂಗೆ ಒಂದು ಲೋಟ ಹಾಲನ್ನ ಕೊಡ್ತಾರೆ, ನಾನು ಫ್ರೂಟ್ಸ್ನ ಕೊಡ್ತೀನಿ. ಇದು ಅವರು ಹೋಗುವಾಗ ಸಾರು ಮಾಡಿಟ್ಟು ಹೋಗಿದ್ದಾರೆ, ಫಿಶ್ ಕರಿ. ಸೊ ಅದು ಬಿಸಿ ಮಾಡ್ತಾ ಇದ್ದೀನಿ, ಹಾಳಾಗಬಾರ್ದು ಅಂತ. ನಾನು ಸಾಮಾನ್ಯ ಮಾಡಲ್ಲ ಗೈಸ್, ಇವತ್ತೇನೋ ಮಾಡ್ತಾ ಇದ್ದೀನಿ. ಯಾವ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ನನಗೆ ಅಂತ ಗೊತ್ತಿಲ್ಲ. ಈ ಸಾಮಾನ್ಯವಾಗಿ ಈ ಕೆಲಸಗಳನ್ನ ನಾನು ಮಾಡಲ್ಲ, ಹಾನೆಸ್ಟಾಗಿ ಹೇಳ್ತೀನಿ. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ನನ್ನ ಕೈಲಿ ಆಗೋದನ್ನು ನಾನು ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಹಾಲನ್ನ ಕಾಯಿಸಿಟ್ಬಿಡೋಣ ಆ್ಯಂಡ್ ಸಾರನ್ನ ಕುದಿಸಿ ಇಟ್ಬಿಡೋಣ. ಲೈಫ್ ಇಷ್ಟೇ ಅಲ್ವಾ ಗೈಸ್, ಎಷ್ಟು ದಿನ ಬದುಕ್ತೀವೋ ಏನು ಕತೆನೋ ದೇವ್ರಿಗೊಬ್ಬಂಗೆ ಗೊತ್ತು. ಸೊ ಇರೋ ಅಷ್ಟು ದಿನ ನೆಮ್ಮದಿಯಾಗಿ ನಗ್ನಗ್ತಾ ಇರಬೇಕು. ನಗ್ನಗ್ತಾ ಇರೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಅಡ್ಜಸ್ಟ್ಮೆಂಟಲ್ಲಿ ನಮ್ಮ ಕೈಲಾಗೋ ಒಳ್ಳೆ ಕೆಲಸಗಳನ್ನ ಮಾಡಿಕೊಂಡು ಬದುಕೋಣ ಅಲ್ಲ. ಸೊ ಹಾಗಾಗಿ ಇದು ಒಂಥರ ಒಳ್ಳೆ ಕೆಲಸನೇ ಗೈಸ್. ಈಗ ಸಾರು ಬಿಸಿ ಮಾಡಿಲ್ಲ ಅಂದರೆ ಹಳಸೋಗ್ಬಿಡುತ್ತೆ, ಅದಕ್ಕೋಸ್ಕರ ಬಿಸಿ ಮಾಡ್ತಾ ಇದ್ದೀನಿ. ಹಾಲು ಏನು ಒಡೆದೋಗಲ್ಲ, ಬಟ್ ಅವರು ಎಷ್ಟು ಗಂಟೆಗೆ ಬರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. Because last time ನಾನು ನೋಡಿದ್ದೆ, ನಾನು ಇದೇನು ಮಾಡಲ್ಲ ಅಲ್ಲ, ಅವರು ಪಾಪ ಬಂದ ಮೇಲೆ ಇದನ್ನೆಲ್ಲ ಮಾಡ್ತಾಯಿದ್ರು. ಹಾಗಾಗಿ ನನಗೆ ಯಾಕೋ ಆವಾಗಲೇ ಫೀಲ್ ಆಗಿತ್ತು. ಸೊ ಆಗ ಸ್ಥಿತಿನೇ ಬೇರೆ ಇತ್ತು, ಪರಿಸ್ಥಿತಿ ಚೆನ್ನಾಗೇ ಇದ್ವು. ಈಗ ಸ್ವಲ್ಪ ಇರ್ಸು ಮುರ್ಸು ಇದೆ, ಬಟ್ ಆದರೂ ಸಹ ಇರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲೋ ಒಂದು ಕಡೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಸೊ ತಲೆ ಯಾಕೆ ಕೆಡಿಸ್ಕೋಬೇಕು, ನಮ್ಮ ಕೈಲಾಗೋದನ್ನ ಮಾಡೋಣ ಅಲ್ಲ. ಬನ್ನಿ, ನೀರೇನಾಯಿತು ಅಂತ ನೋಡೋಣ. ಹಾಲು ನಿಧಾನಕ್ಕೆ ಕಾಯ್ದು ಸಾರು ಕುದ್ದಿದೆ, ಆಫ್ ಮಾಡಿಬಿಟ್ಟು ಹೋಗೋಣ ಅಲ್ಲ.
ಸಾಕಲ್ಲ ಕುದ್ದಿದ್ದು. ನಾನು ಸಾಮಾನ್ಯ ಫಿಶ್ ಕರೀಸ್ ಎಲ್ಲ ಮಾಡಲ್ಲ ಅಲ್ಲ, ನನಗೆ ಫಿಶ್ ಕರಿ ಎಲ್ಲ ಎಷ್ಟು ಕುದಿಸ್ಬೇಕು ಅನ್ನೋದೆಲ್ಲ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಇದು ಜಾಸ್ತಿ ಕುದಿಸಿದ್ರೂ ಚೆನ್ನಾಗಿರಲ್ಲ ಫಿಶ್ ಕರಿ, ಹಾಗಾಗಿ ನೋ ಐಡಿಯಾಸ್. ಸಾಕಲ್ಲ, ಆಫ್ ಕರ್. ಒಳಗೋಗಿ ಬರೋ ಅಷ್ಟರಲ್ಲಿ ನೀರು ತುಂಬಿರೋ ಥರ ಇದೆ ಗೈಸ್. ಹಾಂ, ವಾಟರ್ ಓವರ್ಫ್ಲೋ ಆಗ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಆಫ್ ಮಾಡೋಣ ಅಲ್ಲ, ಬನ್ನಿ. ಓಂ ನಮಃ ಶಿವಾಯ. ಇದನ್ನು ಮಾಡೋಣ ಅಲ್ಲ. ಸೊ ಇಲ್ಲಿಗೆ ಆನ್ ಮಾಡಿದ್ದೀನಿ. ನನಗೆ ಒಂದು ಆಸೆ ಇದೆ, ಈ ರೀತಿ ಓವರ್ಫ್ಲೋ ಆಗಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಮಜಾ ಮಾಡಬೇಕು ಅಂತ. ನೋಡಿ ಎಷ್ಟು ಮೇಲ್ಗಡೆಯಿಂದ ಬರ್ತಾ ಇದೆ. ಸೊ ಯಾವಾಗಾದ್ರೂ ಒಂದ್ಸಲ ಇಲ್ಲಿ ನಿಂತ್ಕೊಂಡು ನಾನು ಡ್ಯಾನ್ಸ್ ಮಾಡಬೇಕು ಗೈಸ್ ಈ ವಾಟರಲ್ಲಿ. ಸಖತ್ತಾಗಿರತ್ತೆ ಅಲ್ಲ. ಆ ಟೈಮಿಗೆ ನನ್ನ ಹಸ್ಬೆಂಡ್ ಬರಬೇಕು, ಹೆಂಗಿರತ್ತೆ. ಜೀವನವೇ ಬೇಡ ಕಣೆ ಅನ್ನೋ ಅಷ್ಟು ಫೀಲ್ ಮಾಡಿಸ್ಬಿಡ್ತಾನೆ ಮೋಸ್ಟ್ ಪ್ರಾಬಬ್ಲಿ. ಆ ಸೀನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಹ ಸಾಧ್ಯ ಇಲ್ಲ. ಪುಣ್ಯಕ್ಕೆ ಗೈಸ್ ನಾನು ಒಳಗಡೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ, ಅವಾಗ ಬಂದ ನನ್ನ ಗಂಡ. ನಾ ಏನಾದರೂ ಹೊರಗಡೆ ಇದ್ದಾಗ ಕ್ಯಾಪ್ಚರ್ ಮಾಡುವಾಗ ಬಂದ್ಬಿಟ್ಟಿದ್ರೆ ಇದನ್ನು ಕ್ಯಾಪ್ಚರ್ ಮಾಡು ನೀನು ಅಂದ್ಬಿಟ್ಟು ತುಬುಕ್ ತುಬುಕ್ ಅಂತ ಹೋಗ್ದಿರೋನು. ಏ ನಮ್ ಚಿಂಟು ಬಂದ. ಏನ್ ಪುಟ ಬಂದೆ, ಇಲ್ಲಿ ನೀರ್ ತುಂಬಿಸ್ಬಿಟ್ಟು ಬರ್ತೀನಿ.
ಕರೆನ್ಸಿ ಹಾಕ್ದೆ.
ಆ
ಕರೆನ್ಸಿ ಹಾಕ್ದೆ.
ಕರೆನ್ಸಿ ಇಲ್ಲ,
ಹಾ. ಹಾಕಕ್ ಹೋಗಿತ್ತಲ್ಲ.
ಅದು ತಗೊಳ್ಳಿಲ್ಲ.
ಈಗ ಟ್ರೈ ಮಾಡು.
ಟ್ರೈ ಮಾಡ್ತೀನಿ ತಾಳು, ಇದು ಸ್ವಲ್ಪ ನೀರ್ ತುಂಬಲಿ.
ಹಾ.
ಹಾಲು ಕುಡ್ದೆ?
ಹಾ.
ಹಾ
ಆಯ್ತಲ್ಲ ಬಾ.
ಬಂದೆ ಬಂದೆ, ಇದು ತುಂಬಿಸ್ಬಿಟ್ಟು ಬರ್ತೀನಿ. ಇದು ಅಕಸ್ಮಾತ್ ಓವರ್ ಫ್ಲೋ ಆದ್ರೆ ತಲೆ ಮೇಲೆಲ್ಲ ನೀರ್ ಬೀಳುತ್ತೆ. ಇದು ತುಂಬಿಸ್ಬಿಟ್ಟು ಬಂದ್ಬಿಡ್ತೀನಿ.
ಹಾ.
ಹಾ, ಇದು ಸಹ ತುಂಬ್ತು ಗೈಸ್. ಫೈನಲ್ ಆಗಿ ನನ್ನ ಕೆಲಸಗಳು ಮುಗೀತು. ಸೊ ಇವಾಗ ಹೋಗಿ ಹೆಡ್ ಬಾತ್ ಮಾಡೋಣ, ಮೆಹಂದಿನ ವಾಶ್ ಮಾಡ್ಕೊಳ್ಳೋಣ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಮರಿಬೇಡಿ ಆಯಿತಾ.
ನಿಮ್ಮ ಸಪೋರ್ಟ್ ಮುಖ್ಯ ಗೈಸ್, ನಮಗೆ ಮುಖ್ಯ. ಸೊ ಪ್ಲೀಸ್ ಅರ್ಥ ಮಾಡಿಕೊಂಡು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ನಾನು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಕೋಳಿಗಳು ನೋಡಿ ಬಂದು ಕಾಯ್ತಾ ಇದ್ದಾವೆ, ಬಟ್ ನನಗೆ ಕೋಳಿನ ಗೂಡಿಗೆ ಹಾಕೋಕ್ಕೆ ಬರಲ್ಲ. ಸೊ ಹೇಗೆ ಅಂತಲೂ ಗೊತ್ತಿಲ್ಲ. ಸೊ ಅದನ್ನು ಸಾಕಿರೋರು ಅದನ್ನು ಗೂಡಿಗೆ ತಲುಪಿಸ್ತಾರೆ. ಸೊ ನೀವು ಸಹ ನಿಮ್ಮ ಗೂಡಿಗೆ ಸೇರ್ಕೊಳ್ಳಿ. Bye guys. ಕೋಳಿ ಕೊಕ್ಕೊಕ್ಕನ್ನ ಕೊಕ್ಕೊಕ್ ಕೊಕ್ಕೊಕ್ ಕೊಕ್ ಕೊಕ್ಕೊಕ್ ಕೊಕ್ ಕೊಕ್ಕೊಕ್ ಕೊಕ್ಕೊಕ್ ಕೊಕ್. ನೋಡಿ, ಗುಡ್ ಮಾರ್ನಿಂಗೇ ಹೇಳಲ್ಲ, ಗುಡ್ ಈವ್ನಿಂಗು ಹೇಳಲ್ಲ, ಕೂಗ್ತಾನೆ ಇಲ್ಲ. ಕೊಕ್ಕೊ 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 ಕೊಕ್ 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 ಕೊಕ್. ಆ ಹಾಲು ಉಕ್ತಾ ಇದೆ ಗೈಸ್. ಆಫ್ ಮಾಡಿಬಿಟ್ಟೆ. ಯಪ್ಪ ದೇವ, ಉಗಿಸ್ಕತೀನಿ. ಮೋಸ್ಟ್ ಪ್ರಾಬ್ಲಿ ಬೈಕೊಂಡು ಬೈಕೊಂಡು ಓಡಾಡ್ತಾರೆ. ಮರ್ತೇ ಬಿಟ್ಟಿದ್ದೀನಿ ಹಾಲು ಇಟ್ಟಿರೋದನ್ನ. ಹಾಲು ಕಾಯಿಸಿದ್ದೀನಿ ಅನ್ನೋದಕ್ಕಿಂತ ಉಕ್ಕೋಕೆ ಹೋಗಿತ್ತು, ಉಕ್ಕಿಲ್ಲ. ಆದರೂ ಅದ್ರದ್ದು ಎಡ್ಜಸ್ ಎಲ್ಲ ಈಗ ಗಲೀಜಾಯ್ತು ಅಲ್ಲ, ಸೊ ಉಕ್ಸಿದ್ದೀನಿ ಅಂತ ಅನ್ಕೋತಾರೆ ಅನ್ಸುತ್ತೆ. ಕ್ಲೀನ್ ಮಾಡಿಬಿಡೋಣ. ನೋಡಿ, ಅದಕ್ಕೆ ನಾನು ಇದೇನು ಮಾಡೋಕ್ಕೆ ಹೋಗಲ್ಲ. ಒಂದು ಮಾಡೋಕ್ಕೋಗಿ ಇನ್ನೊಂದಾಗತ್ತೆ. ಸೊ ಫೈನಲಿ ಹಾಲು ಸಹ ಕಾಯ್ತು. ಮತ್ತೆ ಇನ್ನೊಂದ್ಸಲ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. Bye bye guys.